Hi friends, welcome to my channel. Friends, ಇದನ್ನು ನಾವು ಕಬ್ಬಾಳಮ್ಮನ ಬಗ್ಗೆ ತಿಳ್ಕೊಳ್ಳೋಣ, ಕಬ್ಬಾಳಮ್ಮ ದೇವ್ರ ಬಗ್ಗೆ. ಇದು ಈ ಕಬ್ಬಾಳಮ್ಮ ದೇವಸ್ಥಾನ ಸಾತನೂರು ತಾಲೂಕು, ಕನಕಪುರ, ಸಾತನೂರು ಹೋಬಳಿ, ಕನಕಪುರ ತಾಲೂಕು ಮತ್ತು ರಾಮನಗರ ಜಿಲ್ಲೆಯಲ್ಲಿದೆ. ಇದು ತುಂಬ ವಿಶಾಲವಾದ ಪ್ರಾಂಗಣ ಇದೆ. ಪ್ರಾಂಗಣ ತುಂಬ ಚೆನ್ನಾಗಿದೆ. ಇದು ಮೊದ್ ಮೊದಲು ಇದನ್ನು ಉತ್ತರ ಭಾರತದಿಂದ ಜೈನ ಮುನಿಗಳು ಮಹಾವೀರನ ನಂತರ ನಿರ್ವಾಣ ಹೊಂದಿದ್ರಲ್ಲ, ಆವಾಗ ಅಲ್ಲಿ ಕ್ಷಾಮ ಅಂದ್ಕೊಂಡು ಮೈಸೂರು ಈ ಕಡೆ ಉತ್ತರ ದಕ್ಷಿಣ ಭಾರತಕ್ಕೆ ಬಂದು ಇಲ್ಲಿ ಕಟ್ಟುತ್ತಾರೆ ದೇವಸ್ಥಾನನ. ಕಟ್ಟಿ ಇಲ್ಲಿಗೆ ಬೆಟ್ಟ ಕಡಿದಾದ ಬೆಟ್ಟದಲ್ಲಿ ಅವರು ಮೇಲೆಲ್ಲ ಹತ್ತಿ ಹೋಗಿ ಪೂಜೆ ಮಾಡಬೇಕಾದ್ರೆ ಅದಕ್ಕೆ ಆಗಲ್ಲ ಅಂದ್ಬಿಟ್ಟು ಆಗಿನ ಗಂಗರಾಜರವ್ರಿಗೆ ಮೆಟ್ಲುಗಳು ಮಾಡಿಕೊಡ್ತಾರೆ ಕಲ್ಲಲ್ಲಿ. ನೋಡಿ, ದೇವಸ್ಥಾನನ ಈಗ ಹೊಸ್ದಾಗಿ ನಿರ್ಮಾಣ ಮಾಡಿದ್ದಾರೆ. ಮೂಲ ವಿಗ್ರಹ ಇತ್ತಲ್ಲ, ಅದನ್ನು ಇನ್ನು ದೇವಸ್ಥಾನ ಹಿಂಭಾಗ ಇಟ್ಟಿದ್ದಾರೆ. ನೋಡಿ, ಇವಾಗ ತುಂಬ ಭಕ್ತಾದಿಗಳೆಲ್ಲ ಬಂದು ಇಲ್ಲಿ ನೋಡಿ, ಇದೇ ಕಬ್ಬಾಳಮ್ಮ ತಾಯಿ ತುಂಬ ಪ್ರಶಸ್ತಿ, ತುಂಬ ಪ್ರ ದೇವರು ಪ್ರಖ್ಯಾತಿ ಪಡೆದಿದೆ. ಮತ್ತು ಇಲ್ಲಿ ಜನ ಪ್ರತಿ ವಾರವೂ ಬರ್ತಾರೆ. ಆದರೆ ಮಂಗಳವಾರ ಮತ್ತು ಶುಕ್ರವಾರ ಭಾಳ ಇಲ್ಲಿ ಫೇಮಸ್ಸು. ಹಾಗಾಗಿ ಅಮ್ಮನ ವಾರ ದಿನ ಹಬ್ ಹುಣ್ಣಿಮೆಗಳು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮತ್ತು ಹೆವಿ ಜನ ಬರ್ತಾರಂತೆ. ಹಾಗಾಗಿ ಇಲ್ಲಿ ತುಂಬ ದ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಎಲ್ರಿಗೂ ಎಲ್ಲರೂ ಬಂದು ತಮ್ಮ ಕೈಲಾದಷ್ಟು ಸೇವೆ ಮಾಡ್ತಾರೆ ಅಮ್ಮನಿಗೆ. ನೋಡಿ, ಅಮ್ಮ ನೋಡ್ತಾಯಿದ್ರೆ ಸೂಪರ್, ತುಂಬ ಚೆನ್ನಾಗಿ ಕಾಣ್ತಾಯಿದೆ. ನೋಡ್ತಾಯಿದ್ರೆ ಹೀಗೆ ನೋಡ್ಬೇಕನ್ನಿಸುತ್ತೆ, ಅಷ್ಟು ಅಲಂಕಾರ ಮಾಡಿದ್ದಾರೆ. ಅಮ್ಮನಿಗೆ ಮೀಸೆ ಕೂಡ ಇದೆ. ಅದು ಅದು ತುಂಬ ನಾನಿದೇ ನಾವು ಇದೇ ಮೊದಲು ಹೋಗಿದ್ದು. ಅಮ್ಮಂದು ನೋಡ್ತಾಯಿದ್ದೆ ವಿಗ್ರಹ ನೋಡಿ, ಹೂವಿನ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಾ ಇದ್ದರೆ ನಮ್ಮ ದೃಷ್ಟಿನೇ ತಾಕಂಗಿದೆ ಅಮ್ಮನಿಗೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಭಕ್ತಾದಿಗಳು ಬೇಡದ್ದು ಯಾವುದು ಇಲ್ಲ ಅಂತ ಅನ್ನಲ್ಲ, ಅಮ್ಮ ಒಳ್ಳೇದು ಮಾಡ್ತಾರೆ ಅಂತ ಜನ ಹೇಳ್ತಾರೆ ಅಲ್ಲಿಯವರು. ಹಾಗಾಗಿ ಇಲ್ಲಿ ತೆಂಗಿನಕಾಯಿ ಪೂಜೆ ಮಾಡಲ್ಲ, ಬ್ಯಾಲ್ದಣ್ಣು ಇರುತ್ತಲ್ಲ ಅದರಲ್ಲಿ ಪೂಜೆ ಮಾಡ್ತಾರೆ, ಅದರಲ್ಲಿ ಹೊಡಿತಾರೆ ದೇವ್ರಿಗೆ ದೃಷ್ಟಿ ತೆಗೆದು. ಆಮೇಲೆ ಅದು ಪ್ರತೀತಿ ಇದೆ ಅದಕ್ಕೂ. ಅಲ್ಲಿನ ಅಲ್ಲಿ ರಾಕ್ಷಸರ ಕಾಟ ಜಾಸ್ತಿ ಆಗಿದಾಗ ಜನಗಳು ದೇವ್ರಿಗೆ ಬೇಡ್ಕೊಂಡು ರಾಕ್ಷಸರು ಇಲ್ದಂಗೆ ಮಾಡಿದ್ರೆ ನಾನು ತಮಗೆ ಬೇಲ್ದಂಡು ಹೊಡಿತೀನಿ, ಇಲ್ಲಿ ಕಾಡಲ್ಲಿ ಎಲ್ಲೂ ಇಲ್ಲ ಅಂತ. ಅಮ್ಮನಿಗೆ ತುಂಬ ಸುಂದರವಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ಇದು ಅಮ್ಮನ ಹಿಂಭಾಗ ಇಲ್ಲೊಂದು ಉತ್ಸವ ಮೂರ್ತಿ ಇಟ್ಟಿದ್ದಾರೆ. ಅದು ಕೂಡ ಪೂಜೆ ಪೂ ಮಾಡುವಾಗ ಮೆರವಣಿಗೆಲ್ಲ ಆದಾಗ ಇದು ಗಣಪತಿ ದೇವಿ ವಿಗ್ರಹ ಇದೆ. ಅಮ್ಮನ ಬಲಭಾಗದಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಇದು ಅಮ್ಮನ ಮೂಲ ವಿಗ್ರಹ. ಅಮ್ಮನ ಹಿಂಭಾಗ, ದೇವಸ್ಥಾನದ ಹಿಂಭಾಗ ಅಲ್ಲಿನೇ ಅಮ್ಮನಿದು ಮೂಲ ವಿಗ್ರಹ ತುಂಬ ಚೆನ್ನಾಗಿದೆ.
ಹರಕೆ ಮಾಡಿಕೊಂಡು ಅಮ್ಮನಿಗೆ ಅವರು ಅಂದ್ಕೊಂಡಿದ್ದನ್ನು ಈಡೇರಿದ್ರೆ ಈ ರೀತಿ ಬೀಗಗಳು ಕಟ್ತಾರೆ. ನೋಡಿ, ಇವಾಗ ಇಲ್ಲಿ ಜನಗಳೆಲ್ಲ ಪ್ರಾಂಗಣದಲ್ಲಿ ಕೂತಿದ್ದಾರೆ. ನೋಡಿ, ಇದು ಬೀಗ ಅವ್ರು ಅಂದ್ಕೊಂಡಿದ್ದ ಹರಕೆ ತೀರಿದಾಗ ಈ ರೀತಿ ಬೀಗ ಹಾಕ್ತಾರೆ. ಕಿಟಕಿಗಳಿಗೆಲ್ಲ ಬೀಗ ಹರಕೆ ತೀರಿಸ್ಬಿಟ್ಟು ಹೋಗ್ತಾರೆ. ನೋಡಿ, ಈಗ ಜನಗಳೆಲ್ಲವ ಎಷ್ಟು ಕ್ಯೂನಲ್ಲೆಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಮಾಡಿಸ್ಕೊಳಕ್ಕೆ ನಿಂತಿದ್ದಾರೆ ದರ್ಶನ ಪಡೆಯೋದಕ್ಕೆ. ಅದರ ಅಮ್ಮನ ಪಕ್ಕನೆಯ ಸುಬ್ರಹ್ಮಣ್ಯೇಶ್ವರ ಸುಬ್ರಹ್ಮಣ್ಯೇಶ್ವರನೂ ಇದೆ. ಸುಬ್ರಹ್ಮಣ್ಯ ಸ್ವಾಮಿ ಇದು ಅದೇ ಅಮ್ಮನ ಮೂಲ ದೇವಸ್ಥಾನ. ಇದು ಮೊದಲು ಇದೇ ಥರ ಈ ರೀತಿ ಕಟ್ಟಿದ್ದು. ಆ ನಂತರದಲ್ಲಿ ಇದು ದೊಡ್ಡ ದೇವಸ್ಥಾನ ಕಟ್ಟಿದ್ದಾರೆ ಹೊಸದಾಗಿ. ಅದನ್ನು ಫೋಟೋದಲ್ಲಿ ಹಾಕಿದ್ದಾರೆ. ಇದು ನಗಾರಿಗಳು, ಎರಡು ದೊಡ್ಡ ನಗರಿಗಳಿದೆ. ದೇವ್ರ ಪೂಜೆ ನಡೆಯುವ ನಡೆಯುವಾಗ ಮತ್ತು ಅಭಿಷೇಕ ನಡೆಯುವಾಗೆಲ್ಲ ಅಮ್ಮನಿಗೆ ಈ ನಗರಿಗಳಲ್ಲಿ ಸೇವೆ ಮಾಡ್ತಾರೆ. ಮತ್ತು ಇವಾಗ ಅಲ್ಲಿ ಇಲ್ಲಿ ಊಟದ ಅನ್ನದ ದಾಸೋಹ ಬೇರೆ ಕಟ್ಟಿದ್ದಾರೆ. ಅದು ಇನ್ನೂ ಉದ್ಘಾಟನೆ ಆಗಿಲ್ಲ. ಇದು ಅಮ್ಮನ ಸುತ್ತ ನೋಡಿ, ತುಂಬ ಚೆನ್ನಾಗಿದೆ ಇದು. ಇಲ್ಲಿ ಮಳಿಗೆಗಳಿದೆ. ಇಲ್ಲಿ ಏನಾದರೂ ಮಾ ಇದು ತಡೆ ಒಡೆಸೋರು ಕೂಡ ಇಲ್ಲಿ ಒಡೆಸ್ಬೋದಾ ಅಂತ ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಸಾಮಾನುಗಳೆಲ್ಲ ಬೇಕಾದ ದೃಷ್ಟಿದು ದೃಷ್ಟಿ ತೆಗೆಯೋದಕ್ಕೆ, ಆಮೇಲೆ ಗಾಡಿಗಳು ವಾಹನಗಳಿಗೆ ಕಟ್ಟೋದಕ್ಕೆಲ್ಲ ದೃಷ್ಟಿ ಇದೆ. ಮತ್ತು ದೇವಸ್ಥಾನ ಇಲ್ಲಿ ಹಿಂದ್ಗಡೆನೆ ಬಸಪ್ಪ ದೇವರಿದೆ. ನೋಡಿ, ತುಂಬ ದೊಡ್ಡದು ಬಸಪ್ಪ, ಎತ್ತರವಾಗಿದೆ. ತುಂಬ ಸುಂದರವಾದ ಬಸಪ್ಪ ದೇವರು. ನೀವು ಕೂಡ ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ ಸಪೋರ್ಟ್ ಮಾಡಿ. ನೋಡಿ, ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಬರಬೇಕಾದ್ರೆ ಇದೇ ರೋಡಲ್ಲಿ ಹೋಗಬೇಕು. ಇಲ್ಲಿ ಅಂಗಡಿ ಮಳಿಗೆಗಳೆಲ್ಲವ ತುಂಬ ಸುಂದರವಾಗಿವೆ. ಒಂಥರ ನೋಡೋಕ್ಕೆ ಒಂಥರ ಏನೋ ಕಲರ್ ಕಲರಾಗಿ ಮೆರುಗು. ನೀವು ಕೂಡ ಹೋಗಬೇಕು ಅಂತ ಅಂತ ಅಂದ್ಕೊಂಡಿದ್ರೆ ದೇವರ ದರ್ಶನ ಪಡೆಯೋದಕ್ಕೆ ಒಂದ್ಸಲ ಹೋಗಿದ್ದು ಬನ್ನಿ. ಅಮ್ಮನ ಅಮ್ಮನ ಕೇಳಿದೆಲ್ಲ ಒಳ್ಳೆ ಕೆಲಸ ಮಾಡಿಕೊಡ್ತಾರೆ ಅಮ್ಮ ಅಂತ ಎಲ್ರಿಗೂ ಒಂದು ಇದಿದೆ, ನಂಬಿಕೆ ಇದೆ. ನೋಡಿ, ಇಲ್ಲೆಲ್ಲವ ಅಂಗಡಿ ಸಾಲುಗಳಿದೆ. Thank you. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. ಇಲ್ಲಿ ಸಿರಿಧಾನ್ಯಗಳು ನಾವು ಮಾಡ್ತಾರೆ.